ಎಲ್ಲರಿಗೂ ನಮಸ್ತೆ. ಭಗವದ್ಗೀತೆಯ ಅಧ್ಯಯನವನ್ನು ಕೇಳಿ ಬಿಡೋದಕ್ಕೋಸ್ಕರ ಮಾತ್ರ ಅಲ್ಲ ಇದು. ಸಾಯೋ ತನಕ, ಸಾಯುವ ಕ್ಷಣ, ಸಾಯುವ ಕೊನೆ ಕ್ಷಣದ ಮೂಮೆಂಟ್ವರೆಗೂ ಕೂಡ ಅದನ್ನು ನೆನ್ಪಿಟ್ಕೋಬೇಕು. ಅಂತಹ ವಿಷಯದ ಚಿಂತನೆ ಭಗವದ್ಗೀತೆ. ಭಗವದ್ಗೀತೆಯ ಚಿಂತನೆಯಲ್ಲಿ ಇಂದು ಅಧ್ಯಾಯದಲ್ಲಿ, ಭಗವದ್ಗೀತೆಯ ಅಧ್ಯಾಯದಲ್ಲಿ, ಇದು ಒಂದು ಗ್ರಂಥ ಅಲ್ಲ, ಇದು ಇದು ಭಗವದ್ಗೀತೆ ಅಂತ ಅನ್ನೋದು ಒಬ್ಬ ವ್ಯಕ್ತಿಗೆ ಒಂದು ಔಷಧಿ, ದಿವ್ಯ ಔಷಧಿ. ಮನುಷ್ಯ ಜನ್ಮದ ಸಾರ್ಥಕತೆಗೆ ಮುಖ್ಯವಾದಂತಹ ವಿಷಯವಾಗಿ ಭಗವದ್ಗೀತೆ ಇದೆ. ಅದಕ್ಕಾಗಿ ಶಾಸ್ತ್ರದಲ್ಲಿ ಹೇಳ್ತಾರೆ, ಶಾಸ್ತ್ರದಲ್ಲಿ ಯಾವುದು ಭಗವದ್ಗೀತೆಯ ಬಗ್ಗೆ ಉಳಿದ ಯಾವುದೇ ಶಾಸ್ತ್ರಗಳು, ಯಾವುದೇ ವಿಷಯ ಎಷ್ಟೇ ಕೇಳಿದರೂ ಕೂಡ ಪ್ರಯೋಜನಕ್ಕಿಂತ ಈ ಭಗವದ್ಗೀತೆ ಭಗವದ್ಗೀತೆಯನ್ನು ಮನುಷ್ಯನಾದವನು ಕೇಳಿಕೊಂಡ್ರೆ, ಕೇಳಿದರೆ ಅಂತವನಿಗೆ ಕಿವಿ ದೇವರು ಕೊಟ್ಟಿದ್ದು ಸಾರ್ಥಕ, ಮನಸ್ಸು ದೇವರು ಇಟ್ಟಿದ್ದು ಸಾರ್ಥಕ, ಈ ಮನುಷ್ಯ ಜನ್ಮ ಅವನಿಗೆ ಬಂದಿದ್ದು ಸಾರ್ಥಕ ಭಗವದ್ಗೀತೆಯನ್ನು ಕೇಳಿದರೆ. ಯಾಕಂದರೆ ಈ ಭಗವದ್ಗೀತೆಯಲ್ಲಿ ಅಂತಹ ಶ್ರೇಷ್ಠವಾದ ವಿಷಯಗಳಿವೆ. ಭಗವದ್ಗೀತೆಯ ಆ ಗ್ರಂಥದಲ್ಲಿ ಏನು ಸಮಸ್ತ ಶಾಸ್ತ್ರದಲ್ಲಿ ಒಬ್ಬ ವ್ಯಕ್ತಿ ಹೀಗೆ ಇರಬೇಕು ಅಂತ ತಿಳಿಸುವಂಥದ್ದು. ವೇದಗಳಿಂದ ಎರಡು ವೇದಗಳು, ಪುರಾಣಗಳು ಮುಂತಾದವುಗಳಲ್ಲಿ ಈ ಎಲ್ಲದರದ್ದು ಸಾರವನ್ನು ತೆಗೆದುಕೊಂಡು ವೇದವ್ಯಾಸರು ಕೊಟ್ಟಿದ್ದು ಮಹಾಭಾರತ. ಕಲಿಯುಗದಲ್ಲಿ ಎಲ್ಲವನ್ನ ಓದ್ಕೊಂಡು ಕುತ್ಕೊಳ್ಳೋಕ್ಕಾಗಲ್ಲ. ಈ ಜೀವನದಲ್ಲಿ ವಯಸ್ಸು ಕಡಿಮೆ, ಬದುಕು ಕಡಿಮೆ, ಬದುಕೋದು ಕಡಿಮೆ, ಆ ಬದುಕಿನಲ್ಲಿ ಕೇಳೋ ಅವಕಾಶ ಸಿಗೋದು ಕಡಿಮೆ, ಅದರಲ್ಲಿ ಆರೋಗ್ಯನೂ ಸರಿ ಇರಲ್ಲ, ಬುದ್ಧಿ ಇನ್ನೂ ಕಡಿಮೆ, ಈ ರೀತಿ ಇರುತ್ತೆ. ಹೀಗೆ ಮನುಷ್ಯ ಜನ್ಮದಲ್ಲಿ ಕಲಿಯುಗದಲ್ಲಿ ಬಹಳ ದುರ್ಲಭ. ಅದರೊಳಗೆ ಮನುಷ್ಯ ಏನಾದರೂ ಉದ್ಧಾರಕ್ಕೆ ಬೇಕು ಅಂತ ಅಂದರೆ ಸಮಸ್ತ ಶಾಸ್ತ್ರಗಳ ಸಾರವನ್ನು, ಮುಖ್ಯವಾದ ಸಾರಗಳನ್ನು ತೆಗೆದುಕೊಂಡು ಮಹಾಭಾರತವನ್ನು ನಿರ್ಮಾಣ ಮಾಡಿದ್ದಾರೆ. ಅಂತಹ ಮಹಾಭಾರತದಲ್ಲಿ ಕೂಡ ಸಾರಭೂತವಾಗಿರುವಂಥದ್ದು ಯಾವುದು ಅಂತ ಅಂದರೆ ಭಗವದ್ಗೀತೆ. ಇದನ್ನು ಮಧ್ವಾಚಾರ್ಯರು ಹೇಳಿದ್ದಾರೆ ಸುಂದರವಾಗಿ. ಮಹಾಭಾರತ ಅನ್ನುವಂಥದ್ದು ದೇವಲೋಕದ ಒಂದು ಕಲ್ಪವೃಕ್ಷ ಇದ್ದ ಹಾಗೆ, ಪಾರಿಜಾತ ಮರ ಇದ್ದ ಹಾಗೆ ಕಲ್ಪವೃಕ್ಷ. ಮನುಷ್ಯನಿಗೆ ಏನೇನು ಬೇಕು ಎಲ್ಲವನ್ನು ಕೊಡುತ್ತೆ ಈ ಮಹಾಭಾರತ. ಈ ಮಹಾಭಾರತದಲ್ಲಿ, ಅಂತಹ ಮಹಾಭಾರತದಲ್ಲಿ ಅತ್ಯಂತ ಶ್ರೇಷ್ಠವಾದ ಅಂಗ ಅಂತ ಅಂದರೆ ಭಗವದ್ಗೀತೆ. ಪಾರಿಜಾತ ಹೂವು ಹೇಗಿದೆ, ದೇವಲೋಕದ ಪಾರಿಜಾತ ಹೂವು, ಅದರ ಮಕರಂದ, ಆ ಮಕರಂದ ಏನಿದೆ ಅದು ಭಗವದ್ಗೀತೆ. ಆ ರೀತಿ ಒಂದು ಹೂವು ಆ ಪರಿಮಳ ಬರೋದೇ ಮಕರಂದದಿಂದ. ಹಾಗೆ ಮಹಾಭಾರತಕ್ಕೆ ಮಕರಂದ ಅಂತ ಅಂದರೆ ಭಗವದ್ಗೀತೆ. ಅಲ್ಲಿ ಒಂದೊಂದು ಶ್ಲೋಕವು ಶ್ರೇಷ್ಠವಾದದ್ದು, ಅದರಲ್ಲಿ ಅತ್ಯಂತ ಶ್ರೇಷ್ಠವಾದದ್ದು ಭಗವದ್ಗೀತೆ. ಸಕಲ ಉಪನಿಷತ್ಗಳ ಸಾರವಾಗಿದೆ, ವೇದಗಳ ಸಾರವಾಗಿದೆ ಭಗವದ್ಗೀತೆ ಅಂತ ಈ ವಿಷಯದಲ್ಲಿ ತಿಳಿಸ್ಕೊಟ್ಟಿದ್ದಾರೆ. ಭಗವದ್ಗೀತೆಯಲ್ಲಿ ಪ್ರತಿಯೊಬ್ಬರು ಪ್ರತಿಯೊಬ್ಬರು ಅಧ್ಯಯನ ಮಾಡಬೇಕಾದಂಥದ್ದು ಇದೆ.
ನಾವು ಕೃಷ್ಣನಿಗೆ ಪ್ರಿಯರಾದ, ನಾವು ಕೃಷ್ಣನಿಗೆ ಭಕ್ತರಾಗಬೇಕು ಅಂತಂದರೆ ಭಗವದ್ಗೀತೆಯನ್ನು ಅಧ್ಯಯನ ಮಾಡಬೇಕು. ಹದಿನೆಂಟನೇ ಅಧ್ಯಾಯದಲ್ಲಿ ಕೃಷ್ಣ ಅವರು ಹೇಳ್ತಾರೆ ಭಗವದ್ಗೀತೆಯಲ್ಲಿ, ಯಾರು ಇದನ್ನು ಅಧ್ಯಯನ ಮಾಡ್ತಾರೋ, ಯಾರು ಇದನ್ನು ಹೇಳ್ತಾರೋ, ಯಾರು ಅಧ್ಯಯನ ಮಾಡ್ತಾರೋ ನನಗೆ ಅವರು ತುಂಬ ಇಷ್ಟ ಆಗ್ತಾರೆ ಅಂತ ಕೃಷ್ಣ ಅವರು ಹೇಳ್ತಾರೆ. ಈಗ ಎಲ್ಲಿ ದೇವಸ್ಥಾನ ಇದ್ದಾಗ ದೇವರಿಗೆ ನಮಸ್ಕಾರ ಮಾಡೋಣ. ಭಗವದ್ಗೀತೆಯನ್ನು ಯಾರು ಅಧ್ಯಯನ ಮಾಡ್ತಾರೋ ಅವನಿಗಿಂತ ಶ್ರೇಷ್ಠವಾದ ಭಕ್ತ ಇನ್ನೊಬ್ಬನಿಲ್ಲ ಅಂತ ಕೃಷ್ಣನೇ ಭಗವಂತನ ಭಗವದ್ಗೀತೆಯಲ್ಲಿ ಹೇಳಿದ್ದಾರೆ ಕೃಷ್ಣ ಭಗವಂತ. ಹಾಗಾಗಿ ಭಗವದ್ಗೀತೆ ಪ್ರತಿಯೊಬ್ಬರು ಅಧ್ಯಯನ ಮಾಡಬೇಕಾದಂಥದ್ದು. ಬ್ರಾಹ್ಮಣ ಶೂದ್ರ ಅಂತ ಭೇದ ಭಾವ ಇಲ್ಲ, ಸ್ತ್ರೀ ಪುರುಷ ಅಂತ ಭೇದ ಭಾವ ಇಲ್ಲ, ಒಬ್ಬ ಹುಡುಗ ಮುದುಕ ಅಂತ ಭೇದ ಭಾವ ಇಲ್ಲ. ಪ್ರತಿಯೊಬ್ಬರಿಗೂ ಇದನ್ನು ಅಧ್ಯಯನ ಮಾಡಬೇಕಾದಂಥ, ಈ ವಿಷಯವನ್ನು ತಿಳಿದುಕೊಳ್ಬೇಕಾದಂಥ, ಜೀವನಕ್ಕೆ ರೂಪಿಸಿಕೊಳ್ಳಬೇಕಾದಂಥದ್ದು. ಅಂತಹ ವಿಷಯದಲ್ಲಿ ಭಗವದ್ಗೀತೆ ಭಗವದ್ಗೀತೆಯಲ್ಲಿ ಏನಿಲ್ಲ ಅಂತ, ಏನಿದೆ ಅನ್ನೋದಕ್ಕಿಂತ ಏನಿಲ್ಲ ಅನ್ನೋದೇ ಒಂದು ದೊಡ್ಡ ಪ್ರಶ್ನೆ. ಭಗವದ್ಗೀತೆಯಲ್ಲಿ ಏನಿದೆ ಅಂತ ಕೇಳ್ತಾರಲ್ಲ ಅವರಿಗೆ ಈ ಭಗವದ್ಗೀತೆಯಲ್ಲಿ ಏನಿಲ್ಲ ಅಂತ ಹೇಳ್ತೀಯ ಅನ್ನೋದೇ ಕೇಳಿದ್ರೆ ಪ್ರಶ್ನೆಗೆ ಉತ್ತರನೇ ಇರಲ್ಲ. ಭಗವದ್ಗೀತೆಯಲ್ಲಿ ಭಗವದ್ಗೀತೆಯಲ್ಲಿ ತನ್ನ ಜೀವನದ ಹಿಂದೆ ಮುನ್ ಏನಾಗಿದೆ, ಮುಂದೆ ಏನಾಗಬಹುದು, ಎಲ್ಲ ಸಮಗ್ರ ಅಧ್ಯಯನವನ್ನು, ಅಧ್ಯಾತ್ಮತೆಯನ್ನು ಈ ಭಗವದ್ಗೀತೆಯಲ್ಲಿ ಕೊಟ್ಟಿದ್ದಾರೆ. ಈ ಅಧ್ಯಾತ್ಮ ದೃಷ್ಟಿಯಿಂದ ಈ ಭಗವದ್ಗೀತೆ ಆಧ್ಯಾತ್ಮಿಕವಾದ ಗ್ರಂಥವಾಗಿದೆ. ಭಗವದ್ಗೀತೆಯನ್ನು ತಿಳಿದುಕೊಂಡ್ರೆ ಸಮಗ್ರ ಅಧ್ಯಾತ್ಮದ ಚಿಂತನೆ ಬರುತ್ತೆ. ಭಗವದ್ಗೀತೆಯನ್ನು ತಿಳಿದುಕೊಂಡ್ರೆ ನಾನು ಹೇಗೆ ಅಂತ ನನಗೆ ಗೊತ್ತಾಗುತ್ತೆ, ದೇವರೇನು ಅಂತ ಅರ್ಥ ಆಗುತ್ತೆ, ಸಮಾಜದಲ್ಲಿ ಜನ ಹೇಗೆ ಅಂತ ಗೊತ್ತಾಗುತ್ತೆ, ಜೀವನ ಹೇಗೆ ಅಂತ ಗೊತ್ತಾಗುತ್ತೆ, ಪ್ರತಿಯೊಬ್ಬರು ಅರ್ಥ ಆಗುತ್ತೆ ಭಗವದ್ಗೀತೆಯನ್ನು ತಿಳಿದುಕೊಂಡ್ರೆ. ಭಗವದ್ಗೀತೆ ಇದು ಒಂದು ದೊಡ್ಡ ಧರ್ಮ ಗ್ರಂಥ, ಇದು ಧರ್ಮಶಾಸ್ತ್ರ ಗ್ರಂಥ ಇದು ಭಗವದ್ಗೀತೆ. ಧರ್ಮ ಹೇಳುತ್ತೆ ಅದನ್ನು ಮಾಡು, ಇದನ್ನು ಮಾಡಬೇಡ ಅಂತ ಹೇಳುತ್ತೆ. ಜೀವನದಲ್ಲಿ ಏನು ಮಾಡಬೇಕು ಏನು ಮಾಡಬಾರ್ದು ಅಂತ ತಿಳಿಸಿಕೊಡುತ್ತೆ. ಏನು ಗೊಂದಲ ಇರುತ್ತೆ ಅದನ್ನು ಪರಿಹಾರವಾಗಿ ಮಾಡಿಕೊಡುತ್ತೆ ಈ ಭಗವದ್ಗೀತೆ. ಒಬ್ಬರು ಅದು ಸರಿ ಅಂತ ಹೇಳ್ತಾರೆ, ಒಬ್ಬರು ಇದು ತಪ್ಪು ಅಂತ ಹೇಳ್ತಾರೆ, ಇನ್ನೊಬ್ಬರು ಅದು ಸರಿ ಇದು ತಪ್ಪು ಅಂತ ಹೇಳ್ತಾರೆ. ನಮಗೆ ಏನು ಮಾಡಬೇಕು ಏನು ಮಾಡಬಾರ್ದು ಅಂತಲೇ ಗೊತ್ತಾಗಲ್ಲ, ನಾವು ಗೊಂದಲದಲ್ಲೇ ಇದ್ದುಬಿಡ್ತೀವಿ. ಹಾಗಾಗಿ ನಾವು ಗೊಂದಲದಲ್ಲಿದ್ದಾಗ ಈ ಧರ್ಮದ ವಿಷಯದಲ್ಲಿ ಭಗವದ್ಗೀತೆಯನ್ನು ತಿಳಿದುಕೊಂಡ್ರೆ ಹೀಗೇನೆ ಅಂತ ನಿರ್ಧಾರ ತೆಗೆದುಕೊಳ್ಳೋದಕ್ಕೆ ಅವಕಾಶ ಮಾಡಿಕೊಡುತ್ತದೆ ಈ ಭಗವದ್ಗೀತೆ ಶಾಸ್ತ್ರ. ಈ ಭಗವದ್ಗೀತೆಯನ್ನು ಯಾರು ಚೆನ್ನಾಗಿ ಅಧ್ಯಯನ ಮಾಡ್ತಾನರೋ ಅವರಿಗೆ ಧರ್ಮದ ವಿಷಯದಲ್ಲಿ ಯಾವತ್ತೂ ಗೊಂದಲ ಬರಲ್ಲ. ಅದು ಹಾಗೋ ಹೀಗೋ ಯಾರು ತಪ್ಪು ಸರಿ ಅಂತ ಹೇಳ್ತಾರೋ ಅದು ಹೀಗೆ, ಇದು ತಪ್ಪು ಇದು ಸರಿ ಅಂತ ಹೇಳೋದಕ್ಕೆ ನೇರವಾಗಿ ದಿಟ್ಟವಾಗಿ ಹೇಳೋದಕ್ಕೆ ಅವಕಾಶ ಇರುತ್ತೆ. ಅಂದರೆ ಈ ಭಗವದ್ಗೀತೆಯನ್ನು ತಿಳಿದುಕೊಂಡ್ರೆ ಈಗ ಈಗ ಮಳೆ ಬರ್ತಾ ಇದೆ ಅಂತಂದರೆ ಬರ್ಬೋದು ಅಂತ ಹೇಳ್ತಾರೆ.
ಈ ತಪ್ಪು ಸರಿ ಅಂತ ಹೇಳಿದಾಗ ಇರ್ಬೋದು, ಇಲ್ಲದೇನೂ ಇರ್ಬೋದು, ಈ ರೀತಿ ಹೇಳ್ತಾರೆ. ಹಾಗಾಗಿ ಇದು ತಪ್ಪು ಅಂತಾಗ ಇದು ತಪ್ಪು, ಇದು ಸರಿ ಅಂದರೆ ಇದು ಸರಿ ಅಂತ ಹೇಳೋರು ಯಾರು ಅಂತಂದರೆ ಈ ಭಗವದ್ಗೀತೆಯನ್ನು ಯಾರು ಚೆನ್ನಾಗಿ ಅಧ್ಯಯನ ಮಾಡ್ತಾರೆ, ಯಾವುದೇ ಗೊಂದಲ ಇಲ್ಲದೆ ಅವರು ಜೀವನವನ್ನು ರೂಪಿಸಿಕೊಳ್ತಾರೆ. ಇದು ಭಗವದ್ಗೀತೆಯಲ್ಲಿ ಇದೆ. ಈ ಹದಿನೆಂಟು ಅಧ್ಯಾಯದವನ್ನು ತಿಳಿದುಕೊಂಡ್ರೆ ಮನುಷ್ಯನ ಜೀವನದಲ್ಲಿ ಏನೇನು ದುಶ್ಚಟ ದುಷ್ಟಟತೆಗಳು ಏನೇನಿದೆ, ದುಷ್ಟತೆ ದುಷ್ಟತೆ ಏನಿದೆ ಅದು ಹೋಗುತ್ತೆ, ಮನಸ್ಸು ಶುದ್ಧವಾಗುತ್ತೆ, ಮನಸ್ಸಿಗೆ ನೆಮ್ಮದಿ ಸಿಗುತ್ತೆ. ಮನುಷ್ಯನ ಜೀವನದಲ್ಲಿ ತನ್ನಿಂತಾನೇ ಯಾವುದೇ ಗೊಂದಲಗಳಿಲ್ಲದೆ ಪರಿಹಾರವನ್ನು ತೆಗೆದುಕೊಂಡ್ಕೊಳ್ಬಹುದು ಈ ಭಗವದ್ಗೀತೆಯನ್ನು ಓದ್ಕೊಂಡ್ರೆ, ತಿಳಿದುಕೊಂಡ್ರೆ. ಈ ಭಗವದ್ಗೀತೆಯನ್ನು ತಿಳಿದುಕೊಂಡ್ರೆ ಮನುಷ್ಯನಿಗೆ ಏನೇನು ಸಮಾಧಾನ ಬೇಕು, ನೆಮ್ಮದಿ ಬೇಕು ಎಲ್ಲದೂ ತಿಳಿಸ್ಕೊಡುತ್ತೆ ಈ ಭಗವದ್ಗೀತೆ. ಇನ್ನೊಂದು ರೀತಿಯಲ್ಲಿ ಹೇಳಬೇಕು ಅಂತಂದರೆ ಇದು ರಾಜಕೀಯ ಶಾಸ್ತ್ರ. ಒಬ್ಬ ವ್ಯಕ್ತಿ ಹೇಗೆ ರಾಜಕೀಯವಾಗಿ ಒಂದು ರಾಜ್ಯವನ್ನು ನಡೆಸಬೇಕು ಅಂತ ತಿಳಿಸ್ಕೊಡುತ್ತೆ, ಧರ್ಮದ ಮುಖಾಂತರ ಹೇಗೆ ನಡೆಸ್ಕೊಡ್ಬೇಕು ಅಂತ ತಿಳಿಸ್ಕೊಡುತ್ತೆ ಈ ಭಗವದ್ಗೀತೆ. ಸಾಮಾನ್ಯ ಜನರು ಹೇಗಿರಬೇಕು, ಸಾಮಾನ್ಯ ಜೀವನದಲ್ಲಿ ಹೇಗೆ ನಡ್ಕೋಬೇಕು ಅನ್ನೋದು ತಿಳಿಸ್ಕೊಡುತ್ತೆ ಈ ಭಗವದ್ಗೀತೆ. ಭಗವದ್ಗೀತೆಯಲ್ಲಿ ಬೇರೆ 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 ಮುಖಗಳಲ್ಲಿ ಕಾಣಿಸ್ಕೊಡುತ್ತೆ. ಭಗವದ್ಗೀತೆಯಲ್ಲಿ ಒಬ್ಬ ವ್ಯಕ್ತಿ ಹೇಗೆ ನೋಡ್ತಾನೆ, ಹೇಗೆ ವಿಚಾರವನ್ನು ತಿಳ್ಕೊಳ್ತಾನೆ ಎಂಬುದು ಈ ಭಗವದ್ಗೀತೆಯಲ್ಲಿ ಇದೆ. ಭಗವದ್ಗೀತೆ ಹದಿನೆಂಟು ಅಧ್ಯಾಯದಿಂದ ಕೂಡಿದೆ. ಹದಿನೆಂಟು ಪರ್ವಗಳಿದೆ ಮಹಾಭಾರತದಲ್ಲಿ. ಹದಿನೆಂಟು ಅಧ್ಯಾಯ, ಹದಿನೆಂಟು ಪರ್ವ. ಮಹಾಭಾರತದಲ್ಲಿ ಮಹಾಭಾರತದಲ್ಲಿ ಭೀಷ್ಮ ಪರ್ವದಲ್ಲಿ ಬರುವಂಥದ್ದು ಭಗವದ್ಗೀತೆಯಲ್ಲಿ ಹದಿನೆಂಟು ಅಧ್ಯಾಯಗಳ ಭಗವದ್ಗೀತೆ. ಮಹಾಭಾರತದಲ್ಲಿ ಹದಿನೆಂಟು ಪರ್ವ ಇದೆ. ಹದಿನೆಂಟು ಪರ್ವ, ಹದಿನೆಂಟು ಅಧ್ಯಾಯ, ಹದಿನೆಂಟು ಜಯದ ಸಖ್ಯ ಸಂಕೇತ. ಜೀವನದಲ್ಲಿ ಜಯವನ್ನು ಪಡೆಯೋದಕ್ಕೆ ಹದಿನೆಂಟು ಅಧ್ಯಾಯ ಬಹಳ ಮುಖ್ಯ ಅವಶ್ಯಕತೆ ಇದೆ. ಯಾವುದು ಭಗವದ್ಗೀತೆಯಲ್ಲಿ ಧರ್ಮರಾಯನಿಗೆ ಉಪದೇಶ ಕೊಡುವಾಗ ಹೇಳ್ತಾರೆ ಶಾಂತಿ ಪರ್ವದಲ್ಲಿ, ನಿನಗೆ ಸದ್ಗತಿ ಆಗಬೇಕು ಅಂತ ಅಂದರೆ ಸತ್ತ ಮೇಲೆ ಯಾವುದೇ ಭಯ ಇಲ್ಲದೆ ಸದ್ಗತಿಯನ್ನು ಪಡೆದುಕೊಳ್ಬೇಕಾ, ಮುಂದಿನ ಜೀವನದಲ್ಲಿ ನೀನು ಚೆನ್ನಾಗಿರಬೇಕಾ ಅಂತ ಇದ್ದರೆ ಕಡೆ ಕಾಲದಲ್ಲಿ, ಕೊನೆ ಕಾಲದಲ್ಲಿ ಒಂದು ನಾಲ್ಕು ಕಕಾಲ ಅಂತಂದರೆ ಒಂದು ಗೋವಿಂದನ ನಾಮಸ್ಮರಣೆ, ನಾರಾಯಣನ ನಾಮಸ್ಮರಣೆ ಮಾಡ್ತಾ ಮಾಡ್ತಾ ಯಾರು ಜೀವನವನ್ನು ಅಂದರೆ ತೀರ್ಕೊಳ್ತಾರೆ, ಸದ್ಗತಿಯನ್ನು ಪಡೆದುಕೊಳ್ತಾರೆ ಅಂತ ಎಂಬುದು ಈ ಭಗವದ್ಗೀತೆಯಲ್ಲಿ ಇದೆ. ಹದಿನೆಂಟು ಅಧ್ಯಾಯ, ಹದಿನೆಂಟು ಪರ್ವಗಳಿವೆ. ಇದನ್ನು ತಿಳಿದುಕೊಂಡ್ರೆ ಮನುಷ್ಯನ ಜೀವನಕ್ಕೆ ಯಾವುದೇ ರೀತಿ ಗೊಂದಲಗಳಿಲ್ಲದೆ ಪರಿಹಾರವನ್ನು ಕಂಡುಕೊಳ್ಬಹುದು, ನೆಮ್ಮದಿಯಾಗಿ ಅವನ ಜೀವನವನ್ನು ನಡೆಸ್ಬೋದು ಅಂತ ಇರೋದು ಈ ಭಗವದ್ಗೀತೆಯಲ್ಲಿ. ಒಟ್ಟು ಈ ಅಧ್ಯಾಯವನ್ನು ತಿಳಿದುಕೊಂಡ್ರೆ ಈ ಕಾರಣದಿಂದ ಕಡೆ ಕಾಲದಲ್ಲಿ ಗೋವಿಂದನ ನಾಮಸ್ಮರಣೆ, ಕೃಷ್ಣ ರಾಮ ಗೋವಿಂದನ ಏನು ಇದನ್ನು ನಾಮಸ್ಮರಣೆಯನ್ನು ಮಾಡ್ತಾರೆ. ಆಮೇಲೆ ಎರಡನೇದು ಗೋದಾನ. ಕೊನೆ ಕಾಲದಲ್ಲಿ ಸಾಯೋ ಟೈಮಲ್ಲಿ ಗೋದಾನ ಮಾಡಿದರೆ ಇದು ಒಳ್ಳೆಯ ಗೋವಿಂದನ ನಾಮಸ್ಮರಣೆ ಮತ್ತು ಗೋದಾನ. ಗಂಗಾಜಲ ಮೂರನೆಯದು. ಮೂರನೇದು ಗಂಗಾಜಲ. ಗಂಗ್ ಪ್ರಾಣ ಹೋಗೋಕ್ಕಿಂತ ಮುಂಚೆ ಯಾರು ನೀರನ್ನು ತೆಗೆದುಕೊಳ್ತಾರೆ, ಗಂಗೆಯನ್ನು ತೆಗೆದುಕೊಳ್ತಾರೆ, ಎಲ್ಲ ಪಾಪವೂ ಪರಿಹಾರವಾಗುತ್ತೆ. ನಾಲ್ಕನೇದು ಗೀತೆ. ಯಾರು ಕಡೆ ಕಾಲದಲ್ಲಿ ಪ್ರಾಣ ಹೋಗ್ತಾ ಇದೆ ಅನ್ನೋ ಸಮಯದಲ್ಲಿ ಚೂರು ಸ್ವಲ್ಪ ಶ್ಲೋಕವನ್ನು, ಭಗವದ್ಗೀತೆನ ಅರ್ಧ ಶ್ಲೋಕವನ್ನಾದರೂ ಕೇಳ್ಕೊಳ್ತಾನೆ, ಭಗವದ್ಗೀತೆ ನೆನಪಾಗುತ್ತೆ ಅಂತ ಅಂದರೆ ಅವನಿಗೆ ಸಕಲ ಪಾಪಗಳು ಕೂಡ ಪರಿಹಾರವಾಗುತ್ತೆ. ಅಷ್ಟು ಈ ಭಗವದ್ಗೀತೆಯಲ್ಲಿ ಮಹತ್ವದ್ದು ಇದೆ. ಭಗವದ್ಗೀತೆಯ ಭಗವದ್ಗೀತೆ ಕೇಳಿ ಬಿಡುವಂಥದ್ದಲ್ಲ ಇದು. ಭಗವದ್ಗೀತೆ ನಮ್ಮ ಮನಸ್ಸಲ್ಲಿ ಸದಾ ಇಟ್ಕೊಳ್ಬೇಕಾದಂಥದ್ದು ಭಗವದ್ಗೀತೆ. ಕೊನೆ ಕಾಲದಲ್ಲಿ ನಮಗೆ ಯಾರು ಗತಿ ಇಲ್ಲ ಅನ್ನೋ ಸಮಯದಲ್ಲಿ, ನನ್ನ ಪ್ರಾಣ ಹೋಗ್ತಾ ಇದೆ ಅನ್ನೋ ಸಮಯದಲ್ಲಿ ಭಗವದ್ಗೀತೆ ಮನುಷ್ಯನ ಮನಸ್ಸಲ್ಲಿ ಇತ್ತು, ಶ್ಲೋಕ ಮನಸ್ಸಲ್ಲಿ ಇದೆ, ಸ್ವಲ್ಪ ಆದರೂ ನೆನಪಾಯಿತು ಅಂತಂದರೆ ಅವನ ಪಾಪಗಳು ಎಲ್ಲ ಪರಿಹಾರವಾಗುತ್ತೆ. ಒಳ್ಳೆಯ ಸದ್ಗತಿಯನ್ನು ಪಡೆದುಕೊಳ್ತಾರೆ. ಯಮರು ಬರುವುದಿಲ್ಲ, ದೇವದೂತರು ಬರುತ್ತಾರೆ ಅಂಥ ಸಮಯದಲ್ಲಿ ಅನ್ನೋದು ಭಗವದ್ಗೀತೆಯಲ್ಲಿ ತಿಳಿಸಿಕೊಂಡಿರುವಂಥದ್ದು. ಭಗವದ್ಗೀತಾ ಭಗವದ್ಗೀತೆ ಇದೆ, ಬೇರೆ ಯಾವುದೋ ಹೆಸರು ಇಡ್ಬೋದಿತ್ತು ವೇದವ್ಯಾಸರು. ಆದರೆ ವೇದವ್ಯಾಸರು ಭಗವದ್ಗೀತೆ ಅಂತ ಯಾಕೆ ಇಟ್ಟರು ಅಂತಂದರೆ ಇದು ಭಗವಂತನ ಮಾತಾಗಿದೆ. ಯಾರಿಗಾದರೂ ನಿಮ್ಮ ಯಾ ನಿಮ್ಮಲ್ಲಿ ಯಾರಿಗಾದರೂ ಕೃಷ್ಣನ ಜೊತೆ ಮಾತಾಡಬೇಕು ಅಂತ ಅಂದರೆ ಕಲಿಯುಗದಲ್ಲಿ ಭಗವದ್ಗೀತೆಯನ್ನು ಓದ್ತಾ ಇದ್ದರೆ ನೀವು ಕೃಷ್ಣನ ಜೊತೆನೇ ಸಂವಹನ ಮಾಡ್ತಾ ಇದ್ದೀರಾ ಅಂತ ಅನಿಸುತ್ತೆ. ಆ ರೀತಿ ಇರುತ್ತೆ ಭಗವದ್ಗೀತೆ. ನಮ್ಮ ಕಷ್ಟಗಳಿಗೆ ಎಲ್ಲ ಸ್ಪಂದನೆಯನ್ನು ನೀಡ್ತಾರೆ, ಕೃಷ್ಣ ಉತ್ತರವನ್ನು ಕೊಡ್ತಾನೆ. ಕೃಷ್ಣ ಉತ್ತರ ಕೊಡ್ತಾನೆ ಅಂತಂದರೆ ಆ ಭಗವದ್ಗೀತೆಯೇ ಕೃಷ್ಣ ಅನ್ನೋದು, ಭಗವಂತನ ಮಾತಿದು ಅಂತ ಹೇಳಿರುವಂಥದ್ದು. ಅದಕ್ಕೆ ಭಗವದ್ಗೀತೆ ಅಂತ ಈ ಹೆಸರು ಇಟ್ಟಿರುವುದು. ಭಗವದ್ಗೀತೆಯಲ್ಲಿ ಉತ್ತರ ಎಲ್ಲಿ ಸಿಗುತ್ತೆ ಅಂತಂದರೆ ಹದಿನೆಂಟು ಅಧ್ಯಾಯವನ್ನು ತಿಳ್ಕೊಳ್ತಾ ತಿಳ್ಕೊಳ್ತಾ ಹೋಗ್ತಾ ಇದ್ದರೆ ಹೇಗೆ ಕೃಷ್ಣ ನಮ್ಮ ಮನಸ್ಸಿನಲ್ಲಿ ಯಾವ್ಯಾವ ಪ್ರಶ್ನೆಗಳಿವೆ ಎಲ್ಲ ಪ್ರಶ್ನೆಗಳಿಗೂ ಉತ್ತರವನ್ನು ಕೊಡ್ತಾ ಬರ್ತಾನೆ ಕೃಷ್ಣ. ನಮ್ಮ ಮನಸ್ಸಿನಲ್ಲಿ ಈ ಪ್ರಶ್ನೆ ಇತ್ತಲ್ಲ ಅಂತ ಅಂದಾಗ ಈ ಭಗವದ್ಗೀತೆನ ಓದುವಾಗ ಕೃಷ್ಣ ಉತ್ತರ ಕೊಟ್ಟನಲ್ಲ, ಭಗವದ್ಗೀತೆಯಲ್ಲಿ ಇದನ್ನು ತಿಳಿಸಿಕೊಡ್ತದೆ. ಭಗವಂತ ಭಗವದ್ಗೀತೆಯಲ್ಲಿ ಕಲಿಯುಗದಲ್ಲಿ ನಾವು ಯಾವುದೇ ಗೊಂದಲಗಳಿಲ್ಲದೆ ಹೋಗಬೇಕು ಅಂತಂದರೆ ಭಗವದ್ಗೀತಾ. ಈ ಭಗವದ್ಗೀತೆಯಲ್ಲಿ ಒಂದೊಂದು ಮಾತುಗಳು ಭಗವದ್ಗೀತೆಯ ಭಗವಂತನ ಮಾತಿದ್ದಾಗೆ. ಭಗವದ್ಗೀತೆಯಲ್ಲಿ ಒಂದು ಶ್ಲೋಕವನ್ನು ಕಾಟ್ ಹಾಕಿದ್ರೂ ಕೂಡ ದೇವರ ನಾಲಿಗೆ ಮೇಲೆ ಗೇರೆ ಎಳೆದ ಹಾಗೆ ಅಂತಹದ್ದು ಅಷ್ಟು ಶ್ಲೋಕಗಳು ಅರ್ಥಪೂರ್ಣವಾಗಿವೆ ಭಗವದ್ಗೀತೆಯಲ್ಲಿ. ಒಂದೊಂದು ಶ್ಲೋಕ ಭಗವದ್ಗೀತೆಯಲ್ಲಿ ಎಷ್ಟು ಜೀವನಕ್ಕೆ ಪ್ರೇರೇಪಿತವಾಗಿರುತ್ತೆ ಅಂತಂದರೆ ಹದಿನೆಂಟು ಅಧ್ಯಾಯದಿಂದ ಕೂಡಿರುವ ಈ ಭಗವದ್ಗೀತೆ, ಭಗವದ್ಗೀತೆಯ ಕೃಷ್ಣನ ಉಪದೇಶ ಅರ್ ಅರ್ಜುನನಿಗೆ ಕೃಷ್ಣನ ಉಪದೇಶ ಅರ್ಜುನನಿಗೆ ಎರಡನೇ ಅಧ್ಯಾಯದಲ್ಲಿ ಶುರುವಾಗುತ್ತೆ. ಆದರೆ ಇಲ್ಲಿ ಭಗವದ್ಗೀತೆಯ ಶಬ್ದ, ಭಗವಂತನ ಮಾತು, ಅದು ಒಂದನೇ ಅಧ್ಯಾಯದಲ್ಲಿ ಇಲ್ಲ. ಕೃಷ್ಣನ ಉಪದೇಶ ಅರ್ಜುನನಿಗೆ ಒಂದನೇ ಅಧ್ಯಾಯದಲ್ಲಿ ಯಾಕೆ ಸೇರಿಸಿದ್ದಾರೆ ಅಂತಂದರೆ ಭಗವದ್ಗೀತೆಯಲ್ಲಿ ಕೃಷ್ಣನ ಉಪದೇಶ ಎರಡನೇ ಅಧ್ಯಾಯದಲ್ಲಿ ಶುರುವಾಗುತ್ತೆ ಕೃಷ್ಣನ ಉಪದೇಶ. ಸೊ ಆದರೆ ಒಂದನೇ ಅಧ್ಯಾಯದಲ್ಲಿ ಇಲ್ಲ ಕೃಷ್ಣನ ಉಪದೇಶ ಅರ್ಜುನನಿಗೆ. ಯಾಕಂದರೆ ವೇದವ್ಯಾಸರು ಬೇಕು ಅಂತಲೇ ಮೊದಲನೇ ಅಧ್ಯಾಯದಲ್ಲಿ ಅದನ್ನ ಮೊದಲ ಅಧ್ಯಾಯದಲ್ಲಿ ಪೀಠಿಕೆ ಅಂತ ಇಟ್ಟಿದ್ದಾರೆ ವೇದವ್ಯಾಸರು. ಒಂದನೇ ಅಧ್ಯಾಯದಲ್ಲಿ ಒಂದನೇ ಅಧ್ಯಾಯವನ್ನು ತಿಳಿದುಕೊಂಡಾಗ ಮಾತ್ರ ಎರಡನೇ ಅಧ್ಯಾಯದಲ್ಲಿ ಕೃಷ್ಣನ ಉಪದೇಶ ಅರ್ಥವಾಗುತ್ತೆ ನಮಗೆ. ಆ ಅರ್ಥದಿಂದ ಬಲಿಷ್ಠರಾಗ್ತೇವೆ ಕೃಷ್ಣನ ಉಪದೇಶದಿಂದ. ಭಗವದ್ಗೀತೆ ಪ್ರಾರಂಭವಾಗುವುದು ವಿಶಿಷ್ಟತೆಯಿಂದ. ಇದು ಕೃಷ್ಣನ ಉಪದೇಶ ಇದೆ. ಭಗವದ್ಗೀತೆ ವಿಶಿಷ್ಟತೆಯಿಂದ ಪ್ರಾರಂಭವಾಗುತ್ತೆ. ಇಲ್ಲಿ ಧೃತರಾಷ್ಟ್ರ ಸಂಜಯನಿಗೆ ಪ್ರಶ್ನೆ ಕೇಳ್ತಾನೆ. ಧೃತರಾಷ್ಟ್ರನಿಗೆ ಕಣ್ಣು ಕಾಣೋದಿಲ್ಲ. ಮಹಾಭಾರತ ಪ್ರಾರಂಭವಾಗ್ತಾ ಇದೆ, ಪಾಂಡವರು ಕೌರವರು ಯುದ್ಧ ಚಾಲು ಆಗ್ತಾ ಇದೆ. ಆದರೆ ಧೃತರಾಷ್ಟ್ರನಿಗೆ ಕಣ್ಣು ಕಾಣೋದಿಲ್ಲ. ಧೃತರಾಷ್ಟ್ರ ತಿಳ್ಕೊಬೇಕು ಅಂತ ಅಂದರೆ ಅಂದರೆ ಸಂಜಯನ ಹತ್ರ ಕೇಳ್ಕೋಬೇಕು. ಸಂಜಯ ಧೃತರಾಷ್ಟ್ರನಿಗೆ ಹೇಳಬೇಕು ಏನು ನಡೀತಾ ಇದೆ ಅಂತ. ಯಾಕಂದರೆ ಧೃತರಾಷ್ಟ್ರನಿಗೆ ಕಣ್ಣು ಕಾಣಲ್ಲ. ಧೃತರಾಷ್ಟ್ರನಿಗೆ ಸಂಜಯ ಧೃತರಾಷ್ಟ್ರನ ಸಾರಥಿ, ಧೃತರಾಷ್ಟ್ರನ ಬಾಲ್ಯ ಸ್ನೇಹಿತ ಮತ್ತು ಧೃತರಾಷ್ಟ್ರನ ಆಪ್ತ ಸ್ನೇಹಿತ ಅವರು ಯಾರು? ಸಂಜಯ. ಎಲ್ಲ ವಿಷಯವನ್ನು ಧೃತರಾಷ್ಟ್ರನಿಗೆ ತಿಳಿಸ್ಕೊಡ್ಬೇಕು. ಧೃತರಾಷ್ಟ್ರ ರಾಜ ಅವರು, ಗುರುಕುಲದ ರಾಜ ಅವರು. ಸಂಜಯನ ಬಳಿ ಧೃತರಾಷ್ಟ್ರ ಅವರು ಪ್ರಶ್ನೆ ಮಾಡ್ತಾರೆ. ಅದು ಮೊದಲ ಒಂದು ದಿಂದ ಶುರುವಾಗುತ್ತೆ. ಯಾವುದು? ಧೃತರಾಷ್ಟ್ರ ಸಂಜಯನಿಗೆ ಕೇಳಿಕೊಳ್ಳುವ ಮುಖಾಂತರ ಪಾಂಡವರು ಕೌರವರ ಯುದ್ಧ ಏನು ನಡೀತಾ ಇದೆ ಅಂತ ಧೃತರಾಷ್ಟ್ರನ ಮೂಲಕ ಭಗವದ್ಗೀತೆಯನ್ನು ಪ್ರಾರಂಭ ಮಾಡಿಸ್ತಾರೆ. ಧೃತರಾಷ್ಟ್ರ ಕುರುಡ, ಅಂದರೆ ಹುಟ್ಟು ಕುರುಡ ಅವರು. ವೇದ ವ್ಯಾಸರು ಧೃತರಾಷ್ಟ್ರನಿಂದ ಯಾಕೆ ಶುರು ಮಾಡಿದ್ರು ಅಂತ ಅಂದರೆ, ಧೃತರಾಷ್ಟ್ರ ಹುಟ್ಟು ಕುರುಡ, ಯಾಕೆ ದಿವ್ಯ ದೃಷ್ಟಿ ಇರುವಂಥವರಿಂದ ಶುರು ಮಾಡಿಸ್ಬೋದಿತ್ತಲ್ಲ ಅಂತ ವೇದವ್ಯಾಸರು ಭಗವದ್ಗೀತೆಯಲ್ಲಿ ಒಂದು ಪ್ರಶ್ನೆ ಇದು. ಯಾರಿಗೆ? ಧೃತರಾಷ್ಟ್ರದಿಂದ ಶುರು ಮಾಡಿರೋದು. ವೇದವ್ಯಾಸರು ಬೇಕು ಅಂತಲೇ ಮಾಡಿರೋದು ಕುರುಡನ ಮೂಲಕ. ಹುಟ್ಟು ಕುರುಡ ಧೃತರಾಷ್ಟ್ರ ಅವರು. ಮಧ್ಯ ಹೋಗಿದ್ದಲ್ಲ ಅಂದರೆ ಮಧ್ಯ ಕಣ್ಣು ಹೋಗಿದ್ದಲ್ಲ, ಹುಟ್ಟು ಕುರುಡ. ಅವರಿಂದ ಪ್ರಾರಂಭ ಮಾಡಿಸ್ತಾರೆ ಭಗವದ್ಗೀತೆಯನ್ನು ವೇದವ್ಯಾಸರು. ಯಾವುದೇ ಒಂದು ಗ್ರಂಥವನ್ನು ಅಧ್ಯಯನ ಮಾಡಬೇಕಾದರೆ ನಾವು ಮೊದಲು ನಾವು ನಾಲ್ಕು ವಿಷಯವನ್ನು ತಿಳಿದುಕೊಳ್ಬೇಕು. ಈ ಒಂದು ಪುಸ್ತಕದಲ್ಲಿ ಯಾವುದೇ ಒಂದು ವಿಷಯವನ್ನು ಏನಿದೆ, ಈ ವಿಷಯದಲ್ಲಿ ಈ ಪುಸ್ತಕದಲ್ಲಿ ವಿಷಯ ಏನಿದೆ ಅಂತ ಆ ವಿಷಯವನ್ನು ತಿಳಿದುಕೊಂಡ ನಂತರ ಈ ವಿಷಯವನ್ನು ನಾನು ತಿಳ್ಕೊಂಡಿದ್ದು ಸರಿನಾ ಅನ್ನೋದು ಎರಡನೇದ್ದು. ನಾನು ಆ ಪುಸ್ತಕವನ್ನು ವಿಷಯವನ್ನು ಓದಿದ್ದು ಸರಿನಾ ಅಂತ, ನಾನು ಅದಕ್ಕೆ ಯೋಗ್ಯನಾ ಈ ವಿಷಯವನ್ನು ತಿಳಿದುಕೊಳ್ಳೋದು.
ನನಗೆ ಆ ಯೋಗ್ಯತೆ ಇದೆಯಾ ಅಂತ ಆ ಪುಸ್ತಕವನ್ನು ತೆಗೆದುಕೊಂಡು ಓದಿರೋದು. ಮತ್ತು ಮೂರನೆಯದ್ದು ಲಾಭ ಏನು ಅಂತ, ಅದರಿಂದ ನನಗೆ ಏನು ಪ್ರಯೋಜನ, ಅದರಿಂದ ನನಗೆ ಏನು ಲಾಭ ಅನ್ನೋದು. ನಾಲ್ಕನೆಯದ್ದು ಆ ಪುಸ್ತಕದ ಜೊತೆ ಏನು ಸಂಬಂಧ, ಆ ಪುಸ್ತಕಕ್ಕೂ ನನಗೆ ಆ ಓದಿನಿಂದ ನನಗೇನಾದರೂ ಪ್ರಯೋಜನ ಉಂಟಾ ಎಂಬುದು. ಅದರಿಂದ ನನಗೆ ಆ ಪುಸ್ತಕ ನನಗೆ ಸಿಗುತ್ತೆ, ಆದರೆ ಸುಮ್ಮನೆ ಹಾಗೆ ಓದೋದಲ್ಲ, ನನಗೆ ಅದರಿಂದ ಏನು ಲಾಭ, ನನಗೇನು ಪ್ರಯೋಜನ, ಅದಕ್ಕೂ ಇದಕ್ಕೂ ನನಗೆ ಏನು ಸಂಬಂಧ, ಅರ್ಹನ ನಾನು ಈ ಪುಸ್ತಕವನ್ನು ಓದೋದಕ್ಕೆ. ಇಂತಹ ವ್ಯಕ್ತಿಗಳಿಗೆ ಒಂದೊಂದು ಪುಸ್ತಕ ಈ ಥರ ಇರುತ್ತೆ. ಭಗವದ್ಗೀತೆಯಲ್ಲಿ ಈ ಭಗವದ್ಗೀತೆಯನ್ನು ಅಧ್ಯಯನ ಮಾಡೋದಕ್ಕೆ ಯಾರು ಯೋಗ್ಯರು ಎಂಬುದು ತಿಳ್ಕೊಳ್ಳೋದು ಬಹಳ ಮುಖ್ಯವಾಗುತ್ತೆ. ಅದನ್ನು ತಿಳ್ಕೊಂಡ ನಂತರ ಭಗವದ್ಗೀತೆಯನ್ನು ಅಧ್ಯಯನ ಮಾಡೋದು ಬಹಳ ಪ್ರಮುಖವಾಗಿರುತ್ತೆ. ಧೃತರಾಷ್ಟ್ರ ಭಗವದ್ಗೀತೆ ಕೇಳೋದಕ್ಕೆ ಧೃತರಾಷ್ಟ್ರ ಅವರು ಯೋಗ್ಯರಾ ಅಂತ. ಧೃತರಾಷ್ಟ್ರರು ಹುಟ್ಟು ಕುರುಡರು. ಧೃತರಾಷ್ಟ್ರರು ಎಲ್ಲರೂ ಹುಟ್ಟು ಕುರುಡೆ, ನಾವೆಲ್ಲರೂ ಹುಟ್ಟು ಕುರುಡೆ. ಹೇಗೆ ಅಂತ ಅಂದರೆ ವಾದಿರಾಜರು ಹೇಳ್ತಾರೆ, ವಾದಿರಾಜರು ವಾದಿರಾಜರು ಸುಂದರವಾಗಿ ಹೇಳ್ತಾರೆ ನಾವೆಲ್ಲರೂ ಹುಟ್ಟು ಕುರುಡೆ ಅಂತ. ಯಾಕೆ ವಾದಿರಾಜರಿಗೆ ಕಣ್ಣು ಕಾಣಿಸುತ್ತೆ, ಆದರೂ ಹುಟ್ಟು ನಾವೆಲ್ಲರೂ ಹುಟ್ಟು ಕುರುಡ ಅಂತ ಹೇಳ್ತಾರೆ. ಹೇ ಕೃಷ್ಣ, ನಾನು ಹುಟ್ಟು ಕುರುಡ ಹುಟ್ಟು ಕುರುಡ, ನಾನು ಕಣ್ಣಿದ್ದು ಕುರುಡ ಅಂತ ಹೇಳ್ತಾರೆ ವಾದಿರಾಜರು. ಕಾರಣ ಏನು ಅಂತ ಹೇಳ್ತಾರೆ, ಧೃತರಾಷ್ಟ್ರನಿಗೆ ಮುಂದೆ ಏನಿದೆ ಅಂತ ಕಾಣಲ್ಲ, ಹಿಂದೆ ಏನಿದೆ ಅಂತಲೂ ಕಾಣಲ್ಲ. ನಮಗೂ ಹಾಗೆ ತಾನೆ, ಮುಂದೆ ಏನಿದೆ ಅಂತ ಕಾಣುತ್ತೆ, ಆದರೆ ನಾಳೆದೇನು ಅಂತ ಕಾಣ್ತಾ ಇಲ್ಲ ಅಂತ ಹೇಳ್ತಾರೆ ಅವರು ಕೃಷ್ಣನಿಗೆ. ಹಿಂದೇನ ಆಗಿದೆ ಅಂತ ಕಾಣ್ತಾ ಇಲ್ಲ, ಮುಂದಿನದು ಗೊತ್ತಿಲ್ಲ, ಹಿಂದಿನದು ಗೊತ್ತಿಲ್ಲ ಅಂತ ಹೇಳ್ತಾರೆ. ಆಗ ನಮ್ಮ ಜೀವನನೂ ಅದೇ ರೀತಿ, ನಾವೆಲ್ಲರೂ ಹುಟ್ಟುಕೊಳ್ಳೆ, ದಾರಿ ಗೊತ್ತಾಗ್ತಾ ಇಲ್ಲ ಅಂತ ಹೇಳ್ತಾರೆ ವಾದಿರಾಜರು. ಕೃಷ್ಣನಿಗೆ ಯಾವುದು ಒಳ್ಳೆಯದು ಯಾವುದು ಕೆಟ್ಟದ್ದು ಒಂದು ಗೊತ್ತಾಗಲ್ಲ ಅಂತ ಹೇಳ್ತಾರೆ ಯಾರು ವಾದಿರಾಜರು ಕೃಷ್ಣನಿಗೆ. ಹಾಗಿದೆ ಅಂತ ಕಾಣುತ್ತೆ, ಹಾಗಿರಬಹುದು ಅಂತ ಕಾಣುತ್ತೆ, ಹೀಗಿರ್ಬೋದು, ಹಾಗಿರ್ಬೋದು, ಇಲ್ಲ ಹೀಗಿರ್ಬೋದು ಅಂತ ಹೇಳ್ತಾರೆ. ಮಳೆ ಬರಬಹುದು, ಬರ್ದೇನೂ ಇರ್ಬೋದು, ಈ ರೀತಿ. ಹಾಗೆ ಇದರ ಅರ್ಥ ಯೋಚನೆ ಮಾಡುವುದಕ್ಕೂ ಕೂಡ ಆಗಬಹುದು, ಇಲ್ಲದೇನೂ ಇರ್ಬೋದು, ಮುಂದೇನೂ ಗೊತ್ತಿಲ್ಲ, ಹಿಂದೇನೂ ಗೊತ್ತಿಲ್ಲ, ಈ ರೀತಿ ಆಗ್ಬಿಟ್ಟಿರುತ್ತೆ. ಧರ್ಮದ ವಿಷಯದಲ್ಲಿ ಏನೂ ಗೊತ್ತೇ ಇಲ್ಲ. ಆ ರೀತಿ ಧರ್ಮದ ವಿಷಯದಲ್ಲಿ ನಾವು ಪೂರ್ಣ ಕುರುಡರು. ಧೃತರಾಷ್ಟ್ರನ ಹಾಗೆ ನಾವು ಕುರುಡರು, ಏನೂ ಗೊತ್ತಿಲ್ಲ ನಮಗೆ, ಅದಕ್ಕಾಗಿಯೇ ನಾವು ಹುಟ್ಟು ಕುರುಡರು ಅಂತ ಹೇಳ್ತಾರೆ. ಯಾರು ಇಂತಹ ಧರ್ಮದ ವಿಷಯದಲ್ಲಿ ಗೊತ್ತಿಲ್ಲದ ಕುರುಡರಿದ್ದಾರೆ ಅವರಿಗೆ ಧರ್ಮದ ವಿಷಯದಲ್ಲಿ ಹೀಗೆ ಅಂತ ಸ್ಪಷ್ಟವಾದ ಮಾರ್ಗದರ್ಶನ ಕೊಡಲಿಕ್ಕೋಸ್ಕರ ಬಂದಿರುವಂಥದ್ದು ಭಗವದ್ಗೀತೆ ಅಂತ ಹೇಳ್ತಾರೆ. ಯಾರು ಉಪದೇಶ ಕೊಟ್ಟಿದ್ದಾರೆ ಅಂತ ಅಂದರೆ ಸ್ವಾರಸ್ಯ ಅಂತ ಕೊಟ್ಟಿದ್ದಾರೆ ಹೇಳ್ತಾರೆ ಅಂತಂದರೆ ಹುಟ್ಟು ಕುರುಡ ಧೃತರಾಷ್ಟ್ರ.
ಧೃತರ ಎದುರುಗಡೆ ಇರೋದು ಕಾಣಲ್ಲ, ಅವರಿಗೆ ಹಿಂದೆ ಏನೂ ಗೊತ್ತಿಲ್ಲ. ಅದು ಅವನಿಗೆ ಉತ್ತರ ಕೊಡೋದು ಸಂಜಯ ಧೃತರಾಷ್ಟ್ರನಿಗೆ. ಕುರುಕ್ಷೇತ್ರದಲ್ಲಿ ರಣರಂಗದಲ್ಲಿ ಏನು ನಡೀತಾ ಇದೆ ಅದು ಕಣ್ಮುಂದೆ ಬರ್ತಾ ಇದೆ. ವೇದವ್ಯಾಸರು ಅವರಿಗೆ ದಿವ್ಯ ದೃಷ್ಟಿಯನ್ನು ಕೊಟ್ಟಿದ್ದಾರೆ. ಒಬ್ಬ ದೃಷ್ಟಿಹೀನ ದಿವ್ಯ ದೃಷ್ಟಿಯನ್ನು ಕೊಟ್ಟಿದ್ದಾರೆ. ಯಾರು? ಧೃತರಾಷ್ಟ್ರ ಅವರಿಗೆ. ಭಗವದ್ಗೀತೆ ಅಂತ ಅನ್ನೋದು ಒಂದು ಸಾಮಾನ್ಯ ಅಲ್ಲ, ಇದು ಇದು ದಿವ್ಯವಾದ ದೃಷ್ಟಿಯನ್ನು ಹೊಂದ್ಕೊಂಡಿದೆ. ನಮ್ಮ ಕಣ್ಣಿಗೆ ಏನು ಕಾಣಲ್ಲ ಅದೆಲ್ಲವೂ ತುಂಬಿಕೊಂಡಿದೆ ಈ ಭಗವದ್ಗೀತೆಯಲ್ಲಿ. ಅದರಿಂದ ಯಾರು ದೃಷ್ಟಿಹೀನರು ಅಂತ ಅಂದರೆ, ದೃಷ್ಟಿಹೀನನಾಗಿದ್ದ ಸಂಜಯ ದೃಷ್ಟಿಯನ್ನು ಕೊಟ್ಟ, ದೃಷ್ಟಿ ಆಗಿ ಕ ಸಂಜಯ ಅವರು ನಿಂತರು ಸಾರಥಿಯಾಗಿ ಧೃತರಾಷ್ಟ್ರನಿಗೆ. ಯಾರು ಕುರುಡರಾಗಿದ್ದೇವೆ ಧರ್ಮದ ವಿಷಯದಲ್ಲಿ ಸಂಜಯನ ಹಾಗೆ ನಿಲ್ಲುವಂಥದ್ದು ನಮ್ಮ ಜೀವನದಲ್ಲಿ ಯಾವುದು ಅಂದರೆ ಭಗವದ್ಗೀತೆ. ಧೃತರಾಷ್ಟ್ರನ ಬಾಯಿಂದ ಹೇಳಿಸ್ತಾ ಇರೋದು ಶುರುವಾಗೋದು ಧರ್ಮಕ್ಷೇತ್ರೇ ಕುರುಕ್ಷೇತ್ರ ಅಂತ ಶುರುವಾಗುತ್ತೆ ಅಲ್ಲ ಸಂಜಯ. ಇವರು ಧೃತರಾಷ್ಟ್ರ ಹೇಳ್ತಾರೆ, ಧರ್ಮಕ್ಷೇತ್ರವಾದ ಕುರುಕ್ಷೇತ್ರ ಅಲ್ಲಿ ಯುದ್ಧ ಮಾಡೋಕ್ಕೋಸ್ಕರ ನನ್ನವರು ಹಾಗೂ ಪಾಂಡವರು ಸೇರಿದ್ದಾರೆ, ಏನು ಮಾಡಿದರು ಅವರು ಅಂತ ಕೇಳ್ತಾರೆ ಧೃತರಾಷ್ಟ್ರ ಅವರು. ಕೇಳ್ತಾರೆ, ಪಾಂಡವರು ಕೌರವರು ಯುದ್ಧಕ್ಕೆ ಸೇರಿದ್ದಾರೆ, ಏನು ಮಾಡಿದರು ಅವರು ಅಂತ ಧೃತರಾಷ್ಟ್ರರು ಕೇಳ್ತಾರೆ. ಸಂಜಯ ಅವನಿಗೆ ಅವರಿಗೆ ಕೇಳ್ತಾರೆ. ಧೃತರಾಷ್ಟ್ರ ಭಗವದ್ಗೀತೆಯನ್ನು ಕೇಳೋಬೇಕಾದ್ರೆ ಕುರುಡರಿದ್ರೆ ಸಾಕಾಗಲ್ಲ, ಧರ್ಮದ ಬಗ್ಗೆ ಒಲವಿರಬೇಕು, ಧರ್ಮದ ಬಗ್ಗೆ ಪ್ರೀತಿ ಗೌರವವಿರಬೇಕು. ಧೃತರಾಷ್ಟ್ರ ನಿಜವಾಗ್ಲಿ ಅವರು ಧೃತರಾಷ್ಟ್ರ ಕೌರವರ ಪಕ್ಷಪಾತಿ ಇರ್ಬೋದು, ದುರ್ಯೋಧನನ ಪಕ್ಷಪಾತಿ ಇರ್ಬೋದು. ಅದಕ್ಕೆ ಕಾರಣ ನನ್ನ ಮಗ ಎಂಬುದು, ದುರ್ಯೋಧನ ನನ್ನ ಮಗ ಎಂಬುದು ಧೃತರಾಷ್ಟ್ರನಿಗೆ. ದುರ್ಯೋಧನ, ದುಶ್ಯಾಸನ ಇವರು ಎಲ್ಲರೂ ನನ್ನ ಮಕ್ಕಳು ಅಂತ ಪಕ್ಷಪಾತಿ ಇರೋದು. ಇದನ್ನೆಲ್ಲ ಬಿಟ್ಟರೆ ಧೃತರಾಷ್ಟ್ರರ ಅಂತರಂಗದಲ್ಲಿ ಪಾಂಡವರ ಬಗ್ಗೆ ಪ್ರೀತಿ ಇದೆ ಧೃತರಾಷ್ಟ್ರನಿಗೆ. ಅದರಿಂದ ಧರ್ಮಕ್ಷೇತ್ರೇ ಕುರುಕ್ಷೇತ್ರೇ ಅಂತ ಶುರು ಮಾಡ್ತಾರೆ. ನಿಜವಾಗ್ಲೂ ಕುರುಕ್ಷೇತ್ರದಲ್ಲಿ ಏನು, ಯಾವ ಕ್ಷೇತ್ರದಲ್ಲಿ ಯುದ್ಧ ಮಾಡಿದರೆ, ಧಾರ್ಮಿಕವಾಗಿ ಯುದ್ಧ ಮಾಡಿದರೆ ಅವರು ಗೆಲ್ತಾರೆ. ಯಾರು? ಧಾರ್ಮಿಕವಾಗಿ ಧರ್ಮದ ಒಲವು ಇದ್ದರೆ ಧರ್ಮಕ್ಷೇತ್ರ ಅಂತ ಅವ್ರ ಬಾಯಿಂದ ಬರುತ್ತೆ ಧೃತರಾಷ್ಟ್ರನಿಗೆ. ಧರ್ಮದ ಒಲವು ಇಲ್ಲದೇ ಇದ್ದರೆ ಆ ಮಾತು ಬರ್ತಾ ಇರಲಿಲ್ಲ. ಒಂದೊಮ್ಮೆ ನಾವು ಕುರುಕ್ಷೇತ್ರ ಅಂತ ಮಾತಾಡ್ತೇವೆ, ಧರ್ಮಕ್ಷೇತ್ರ ಅಂತ ಬ ಮಾತಾಡಲ್ಲ. ಕಾರಣ ಧರ್ಮದ ಒಲವಿಲ್ಲ, ಆದರೆ ಅವರಿಗೆ ಧರ್ಮದ ಬಗ್ಗೆ ಒಲವಿದೆ ಧೃತರಾಷ್ಟ್ರರಿಗೆ. ಭಗವದ್ಗೀತೆಯನ್ನು ಅಧ್ಯಯನ ಮಾಡೋದಕ್ಕೆ ಹೋಗಬೇಕಾದ್ರೆ ಧರ್ಮದ ಬಗ್ಗೆ ಪ್ರೀತಿ, ಗೌರವ, ಒಲವಿರಬೇಕು. ವಾರವಿಕವಾಗಿ ವಾಸ್ತವಿಕವಾಗಿ ಗುರುಕುಲದ ರಾಜ ಧೃತರಾಷ್ಟ್ರ, ನಮ್ಮ ವಂಶದ ಭೂಮಿ ಅದು, ಕುರು ರಾಜ ಮಾಡಿರುವಂಥ ಭೂಮಿ ಅದು. ಅದಕ್ಕಿಂತಲೂ ಧರ್ಮಕ್ಷೇತ್ರ ಅಂತ ಹೇಳ್ತಾರೆ ಯಾರು? ಧೃತರಾಷ್ಟ್ರರು. ಧಾರ್ಮಿಕರಿಗೆ ಅಲ್ಲಿ ಗೆಲುವು ಅಂತ ಹೇಳ್ತಾರೆ, ಇಲ್ಲದೇ ಇದ್ದರೆ ಅಲ್ಲಿ ಗೆಲುವಾಗೋಕ್ಕೆ ಸಾಧ್ಯವಿಲ್ಲ ಅಂತ ಹೇಳ್ತಾರೆ. ಆದರೆ ಅವರು ಸೇರ್ಕೊಂಡಿದ್ದಾರೆ, ಪಾಂಡವರು ಕೌರವರು ಸೇರಿದ್ದಾರೆ. ಅವರು ಏನು ಮಾಡಿದ್ರು ಎಂಬುದು ಪ್ರಶ್ನೆ.
ಯಾರಿಗೆ? ಸಂಜಯನಿಗೆ ಕೇಳ್ತಾರೆ, ಏನು ಮಾಡಿದ್ರು ಆ ಧರ್ಮಕ್ಷೇತ್ರದಲ್ಲಿ, ಕುರುಕ್ಷೇತ್ರದಲ್ಲಿ ಅಂತ ಹೇಳ್ತಾರೆ. ಕೃಷ್ಣ ಹದಿಮೂರನೇ ಅಧ್ಯಾಯದಲ್ಲಿ ಹೇಳ್ತಾರೆ, ಕೃಷ್ಣ ಅವರು ಹೇಳ್ತಾರೆ ಹದಿಮೂರನೇ ಅಧ್ಯಾಯದಲ್ಲಿ, ಈ ದೇಹ ಏನಿದೆ, ಈ ದೇಹವೇ ಕ್ಷೇತ್ರ, ಈ ದೇಹವೇ ಕ್ಷೇತ್ರ. ನಿಜವಾಗ್ಲೂ ಈ ಕ್ಷೇತ್ರ ಯಾವುದಕ್ಕೋಸ್ಕರ ಬಂದಿದೆ ಅಂತ ಅಂದರೆ ನಮ್ಮ ದೇಹ ಧರ್ಮಾಚರಣೆಯನ್ನು ಮಾಡೋದಕ್ಕೋಸ್ಕರ ಬಂದಿದೆ, ಧರ್ಮಾಚರಣೆಯನ್ನು ಮಾಡೋದಕ್ಕೋಸ್ಕರ ಬಂದಿದೆ. ಈ ದೇಹವನ್ನು ಸಾ ದೇಹವನ್ನು ಧರ್ಮದ ಆಚರಣೆಯನ್ನು ಮಾಡಬೇಕಾಗಿದೆ. ಧರ್ಮ ಧರ್ಮಕ್ಷೇತ್ರವಾದ ಈ ಧರ್ಮಾನುಸಾರವಾಗಿ, ಧರ್ಮಕ್ಕನುಗುಣವಾಗಿ ಧರ್ಮಾಚರಣೆಯನ್ನು ಮಾಡಬೇಕು. ಇದು ಕ್ಷೇತ್ರ, ಧರ್ಮಕ್ಷೇತ್ರ. ಇಂತಹ ಧರ್ಮಕ್ಷೇತ್ರದಲ್ಲಿ, ಕುರುಕ್ಷೇತ್ರದಲ್ಲಿ ಇಬ್ಬರು ಇರ್ತಾರೆ, ಪಾಂಡವರು ಕೌರವರು. ಪಾಂಡವರು ಮತ್ತು ಕೌರವರು ಇಬ್ಬರು ಇರ್ತಾರೆ. ವಾಸ್ತವಿಕವಾಗಿ ಅಲ್ಲಿ ನಾವು ಯಾರ ಪಾರ್ಟಿ ಯಾರ ಪಾರ್ಟಿ ಅಂತ ಅಂದರೆ ಕೌರವರ ಪಾರ್ಟಿನ ಅಥವಾ ಪಾಂಡವರ ಪಾರ್ಟಿನ? ವಾಸ್ತವಿಕವಾಗಿ ಇಲ್ಲಿ ಇಲ್ಲಿ ಯಾವುದೋ ಭಗವದ್ಗೀತೆಯಲ್ಲಿ ಪಾಂಡವರ ಪರವಾಗಿ ಕೌರವರ ಪರವಾಗಿ, ನನ್ನವರು ಮತ್ತು ಪಾಂಡವರ ಪರವಾಗಿ, ಕೌರವರು ನನ್ನವರು, ಪಾಂಡವರು ನನ್ನ ತಮ್ಮನ ಮಕ್ಕಳು, ಪಾಂಡವರು ನನ್ನ ತಮ್ಮನ ಮಕ್ಕಳು, ಕೌರವರು ನನ್ನವರು ಅಂತ ಹೇಳ್ತಾರೆ ಧೃತರಾಷ್ಟ್ರರು. ಪಾಂಡವರು ನನ್ನ ತಮ್ಮನ ಮಕ್ಕಳು ಅಂತ ಹೇಳ್ತಾನೆ, ಕೌರವರು ನಮ್ಮವರು. ದುರ್ಯೋಧನನ ಪಕ್ಷ ಕಾಮ, ಕ್ರೋಧ, ಲೋಭ, ಮೋಹ, ಮದ, ಮತ್ಸರ ಏನು ದುರ್ಗುಣಗಳಿವೆ, ಈ ದುರ್ಗುಣಗಳಿವೆ ನನ್ನ ಗುಣವನ್ನಾಗಿ ಮಾಡಿಕೊಂಡಿದ್ದಾರೆ ದುರ್ಯೋಧನ, ನನ್ನವರನ್ನಾಗಿ ಮಾಡ್ಕೊಂಡಿರ್ತಾನೆ ದುರ್ಯೋಧನ. ಏನೇ ಹೇಳಿದ್ರು ನಾವು ಒಪ್ಕೊಳ್ಳೋಕ್ಕೆ ತಯಾರಿರಲ್ಲ. ಬೇರೆಯವ್ರು ಏನೇ ಹೇಳಿದ್ರೆ ನಮ್ಮ ನಾವು ಕೇಳೋದಕ್ಕೂ ತಯಾರಿರಲ್ಲ. ಯಾರೋ ಬಂದು ಏನೋ ಹೇಳ್ತಾರೆ ಅಂತಂದರೂ ನಾವು ಹಾಗೆ ನೋಡೋದಿಲ್ಲ, ತಲೆ ತಿರ್ಸ್ಕೊಂಡು ಅಥವಾ ಮುಖ ತಿರ್ಸ್ಕೊಂಡು ಹೋಗ್ತಾ ಇರ್ತೀವಿ. ದುಡ್ಡಿನ ಬಗ್ಗೆ ಹೇಳ್ತಾ ಅಂದರೆ ಅಂತಂದರೆ ದುಡ್ಡಿನ ಆಸೆ ಪಡಬೇಕು, ದುಡ್ಡು ದುಡ್ಡು ಅಂತ ಸಾಯ್ತಾ ಇದ್ದೀರಾ, ದುಡ್ಡಿ ದುಡ್ಡಿನ ಬಗ್ಗೆನೇ ಮಾತಾಡ್ತಾ ಇರ್ತಾರೆ, ದುಡ್ಡಿಂದನೇ ಮಾತ್ರನೇ ಜೀವನ ಅಂತಲೇ ಹೇಳ್ತಾರೆ. ಇಲ್ಲಾಂದರೆ ಒಬ್ಬೊಬ್ಬರಿಗೆ ನೀವು ಸಿಕ್ಕಾಪಟ್ಟೆ ಕೋಪ, ಸಿಟ್ಟು ಸಿಕ್ಕಾಪಟ್ಟೆ ಇದೆ ಅಂತ ಹೇಳ್ತಾರೆ. ಆದರೆ ಈ ಕೋಪವನ್ನು ತಾವು ಕೂಡ ಅದನ್ನ ಕಡಿಮೆ ಮಾಡ್ಕೊಳ್ಳಲ್ಲ. ಆದರೆ ನಮಗೆ ಕೋಪ ಇದ್ದಿದ್ದನ್ನು ನಾವು ಬಿಡೋಣ, ನಾವು ಶಾಂತತೆಯಿಂದ, ತಾಳ್ಮೆಯಿಂದ, ಸಹನೆಯಿಂದ ಇರೋಣ ಅಂತ ಇರೋಣ ಅನ್ನಂತ ಇಲ್ಲ. ಆದರೆ ಹೀಗಿದ್ದರೆ ನಮ್ಮನ್ನು ತುಳಿದು ಹಾಕಿಬಿಡ್ತಾರೆ ಅನ್ನೋದು ಒಂದು ಪ್ರಶ್ನೆ ಇದೆ ಹೀಗಿದ್ದಾಗಲ. ಯಾಕಂದರೆ ಕೋಪವನ್ನು ಬಿಡೋದಕ್ಕೂ ಸಾಧ್ಯ ಇಲ್ಲ, ಈ ರೀತಿ ಆಗಿಬಿಡುತ್ತೆ. ಈ ದುರ್ಯೋಧನನ ಪಕ್ಷ ಏನಿದೆ, ಹೊಟ್ಟೆ ಕಿಚ್ಚು, ಮತ್ಸರ ಇದರಿಂದ ತುಂಬಿರುತ್ತೆ ದುರ್ಯೋಧನನ ಪಕ್ಷ. ಅವರದ್ದು ಅವರಿಗೆ, ಪಾಂಡವರದ್ದು ಪಾಂಡವರಿಗೆ. ಯಾವ ಭಗವದ್ಗೀತೆಯಲ್ಲಿ ಕುರುಕ್ಷೇತ್ರದಲ್ಲಿ, ಧರ್ಮಕ್ಷೇತ್ರ ಕುರುಕ್ಷೇತ್ರದಲ್ಲಿ ನಾಸ್ತಿಕತೆಯ ಶಕುನಿ ಅಲ್ಲಿ ಗಾಢವಾಗಿ ತುಂಬಿಕೊಂಡಿರುತ್ತೆ. ಯಾರಿಗೆ? ಈ ಪ್ರತಿಪಕ್ಷದವರಿಗೆ. ಹೀಗಿರುತ್ತೆ ಗೊಂದಲದ ಜೀವನದಲ್ಲಿ ಗೊಂದಲದ ಜೀವನದಲ್ಲಿ ಅದು ಹೊರಟೋದ್ರೆ ಏನಂದರೆ, ಈಗ ಪಾಂಡವರು ನಮ್ಮವರು ಆಗಬೇಕು. ಇದೆಲ್ಲ ಧೃತರಾಷ್ಟ್ರ ಕೇಳ್ತಾ ಇರೋದು, ಸಂಜಯನಿಗೆ ಪ್ರಶ್ನೆಯನ್ನು ಒದಗಿಸ್ತಾ ಇರೋದು, ಏನು ಆಗ್ತಾ ಇದೆ ಅಂತ ತಿಳಿದುಕೊಳ್ತಾ ಇರೋದು. ನಮ್ಮ ಜೀವನದ ಮಹಾ ಸಂಘರ್ಷವೇ ಭಗವದ್ಗೀತೆಯ ಒಂದು ಯುದ್ಧದ ಸಾರಾಂಶ. ದುಷ್ಟ ಗುಣಗಳು ಮತ್ತು ಸದ್ಗುಣಗಳು ಎರಡೂ ಇವೆ ಅಲ್ಲಿ. ದುಷ್ಟಗುಣ ಮತ್ತು ಸದ್ಗುಣ ಎರಡೂ ಇವೆ ಆ ಕುರುಕ್ಷೇತ್ರದಲ್ಲಿ. ಅಲ್ಲಿ ಭಗವದ್ಗೀತೆಯಲ್ಲಿ ಕೇಳುವ ಮೂಲಕ ನಾವು ಯಾವಾಗ ನಮ್ಮ ಬುದ್ಧಿಯಲ್ಲಿ ಕೃಷ್ಣನನ್ನು ಸಾರಥಿ ಮಾಡ್ಕೊಳ್ತೇವೆ, ನಮ್ಮ ಬುದ್ಧಿಯಲ್ಲಿ ಕೃಷ್ಣನನ್ನು ಸಾರಥಿ ನಾವು ಮಾಡ್ಕೊಳ್ತೇವೆ, ಆಗ ನಮ್ಮ ಬುದ್ಧಿಯಲ್ಲಿ ಇರ್ತಾನೆ ಕೃಷ್ಣ. ಆಗ ಅರ್ಜುನನಿಗೆ ಸಾರಥಿ ಮಾಡ್ತಾರೆ. ನೂರು ಮಂದಿ ಕೌರವರನ್ನು ದುಷ್ಟತನಗಳನ್ನು ಕೊಂಡ್ಕೊಳ್ಳೋಕೆ ಸಾಧ್ಯವಾಗಲ್ಲ. ಈ ಈ ದುಷ್ಟತನಗಳು ಎಲ್ಲವನ್ನ ತೊಲಗಿಸ್ಬೇಕು ಅಂತ ಅಂದರೆ ಈ ಸಾರಥಿಯಾಗಿ ಕೃಷ್ಣ ಇದ್ದರೆ ಎಲ್ಲವೂ ಸಾಧ್ಯ, ಎಲ್ಲ ಪ್ರಯೋಜನ ಆಗುತ್ತೆ. ಆ ಯುದ್ಧದಲ್ಲಿ ಏನು ಆಗುತ್ತೆ ಅಂತ ಪ್ರಶ್ನೆ ಕೇಳ್ತಾ ಇರ್ತಾರೆ ಧೃತರಾಷ್ಟ್ರ ಅವರು. ಸಂಜಯ ಅವರುಗೆ ಧೃತರಾಷ್ಟ್ರ ಅವರು ಕೇಳ್ತಾರೆ. ಈ ಈ ಧೃತರಾಷ್ಟ್ರ ಏನು ಆಗ್ತಾ ಇದೆ ಎಂಬುದು ಯುದ್ಧದಲ್ಲಿ ಕೇಳ್ಕೊಳ್ತಾ ಇರೋದು ಸಂಜಯನಿಗೆ, ಧೃತರಾಷ್ಟ್ರನ ಸಾರಥಿಗೆ. ಸಂಜಯನ ದುರ್ಯೋಧನನಿಗೆ ಗೊಂದಲ ಅಂತ ಶುರುವಾಗುತ್ತೆ. ಸಂಜಯ ಧೃತರಾಷ್ಟ್ರನಿಗೆ ತಿಳಿದುಕೊಳ್ತಾ ಇರೋದು. ಆಮೇಲೆ ಅರ್ಜುನನಿಗೆ ಗೊಂದಲ, ಇಬ್ಬರಿಗೂ ಗೊಂದಲ ಉಂಟಾಗುತ್ತೆ. ದುರ್ಯೋಧನನ ಗೊಂದಲ ಮತ್ತು ಅರ್ಜುನನಿಗೆ ಗೊಂದಲ, ಇಬ್ಬರಿಗೂ ಗೊಂದಲವಾಗಿ ಉಳ್ಕೊಂಡ್ಬಿಡ್ತಾರೆ. ಅವರಿಗೆ ಪರಿಹಾರ ಏನು ಅಂತ ತಿಳಿದುಕೊಳ್ತಾ ಇರ್ತಾರೆ. ಪರಿಹಾರವೂ ಬೇಕಿರಲ್ಲ ದುರ್ಯೋಧನನಿಗೆ. ದುರ್ಯೋಧನನಿಗೆ ಆ ಗೊಂದಲಕ್ಕೆ ಕೃಷ್ಣನನ್ನು ಶರಣಾಗ್ತಾರೆ. ಆ ಪರಿಹಾರ ಕೃಷ್ಣನಿಂದ ಕಂಡುಕೊಳ್ತಾರೆ. ಇದೇ ಈ ಭಗವದ್ಗೀತೆ ನಮಗೆ ತಿಳಿಸ್ಕೊಡುವಂಥದ್ದು. ದುಷ್ಟರಿಗೂ ಗೊಂದಲ ಉಂಟಾಗುತ್ತೆ, ಸಜ್ಜನರಿಗೂ ಗೊಂದಲ ಉಂಟಾಗುತ್ತೆ. ದುಷ್ಟರು ತಮಗೆ ಗೊಂದಲ ಉಂಟಾದರೂ ಕೂಡ, ಏನೇ ಟೆನ್ಷನ್ ಆದರೂ ಕೂಡ ಕಂಡ ಕಂಡವರೆಲ್ಲ ಆಶ್ರಯ ಪಡಿಸ್ತಾರೆ, ಆಶ್ರಯವನ್ನು ಮಾಡ್ಕೊಳ್ತಾರೆ ಹೊರತು ದೇವರನ್ನು ಆಶ್ರಯಿಸಲ್ಲ ಈ ದುಷ್ಟರು. ಹಾಗಾಗಿ ಕೊನೆಯವರೆಗೂ ಗೊಂದಲದಲ್ಲೇ ಇರ್ತಾರೆ ಅವರು. ಆದರೆ ಅರ್ಜುನನಂಥವರು ಅರ್ಜುನನಂಥವರ ಸಜ್ಜನರು ಭಗವದ್ಗೀತೆಯನ್ನು ಆಶ್ರಯಿಸುತ್ತಾರೆ, ಭಗವಂತನ ಆಶ್ರಯಿಸ್ತಾರೆ ಅರ್ಜುನನಂಥವರು. ಭಗ ಗೊಂದಲವಿದ್ದರೂ ಕೂಡ ಭಗವಂತನನ್ನ ಒಂದು ಅನುಗ್ರಹದಿಂದ ಜೀವನವನ್ನು ಗೆಲ್ತಾರೆ. ಇದೇ ಈ ಭಗವದ್ಗೀತೆಯಲ್ಲಿ ಮೊದಲನೇ ಅಧ್ಯಾಯದಲ್ಲಿ ತಿಳಿಸ್ಕೊಡ್ತಾರೆ. ಸಂಜಯ ಮೊದಲು ದುರ್ಯೋಧನನ ಗೊಂದಲವನ್ನು ತಿಳಿಸ್ಕೊಂಡು ಬರ್ತಾನೆ. ಯಾರು? ಸಂಜಯ ದುರ್ಯೋಧನನ.